ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ.
ಬಿಸಿಲ ನಾಡು ಹಾಗೂ ಕೋಟೆಗಳ ನಗರ ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವಂತಹ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದಗಲ್ ನಗರ. ಇಲ್ಲಿ ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿರುವ ಜ್ಞಾನದೀಪ ನವೋದಯ ಕೋಚಿಂಗ್ ಸೆಂಟರ್. ಆಂಗ್ಲ ಶಿಕ್ಷಣ ಪಡೆಯಬೇಕೆಂಬ ಬಡ ಮಕ್ಕಳ ಕನಸನ್ನು ಸಾಕಾರಗೊಳಿಸುವಲ್ಲಿ ಸತತ ಶ್ರಮಿಸುತ್ತಿರುವ ಜ್ಞಾನದೀಪ ನವೋದಯ ಕೋಚಿಂಗ್ ಸೆಂಟರ್ ಮುದ್ಗಲ್. ಈ ಒಂದು ತರಬೇತಿ ಕೇಂದ್ರದಲ್ಲಿ 6ನೇ ತರಗತಿಗೆ ಪ್ರವೇಶಾತಿಗೆ ಪಡೆಯುವಂಥ ಎಲ್ಲ ವಿಧದ ತರಬೇತಿಗಳನ್ನು ನೀಡಲಾಗುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹಲವಾರು ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಿದೆ. ಆ ವಸತಿ ಶಾಲೆಗಳು ಯಾವುವೆಂದರೆ ನವೋದಯ, Morarji, Adarsha, ಆಳಿಕೆ, ಮೂಡಬಿದರೆ, ಕಿತ್ತೂರಾಣಿ ಚೆನ್ನಮ್ಮ, ಸೈನಿಕ ಇತ್ಯಾದಿ ವಸತಿ ಶಾಲೆಗಳು. ಈ ವಸತಿ ಶಾಲೆಗೆ ಪ್ರವೇಶವನ್ನು ಪಡೆಯಬೇಕಾದರೆ ವಿವಿಧ ರೀತಿಯ ಪರೀಕ್ಷೆಯನ್ನು ಬರೆಯಬೇಕಾಗುತ್ತದೆ. ಆ ಪರೀಕ್ಷೆಯನ್ನು ಬರೆಯಲು ಬೇಕಾಗಿರುವಂಥ ತರಬೇತಿಯನ್ನು ಹಾಗೂ ಸಂಪೂರ್ಣ ಜ್ಞಾನವನ್ನು ಈ ಜ್ಞಾನದೀಪ ನವೋದಯ ಕೋಚಿಂಗ್ ಸೆಂಟರ್ನಲ್ಲಿ ನೀಡಲಾಗುತ್ತದೆ. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಈ ಒಂದು ತರಬೇತಿ ಕೇಂದ್ರದಿಂದ ಆಯ್ಕೆಯಾಗಿ ಹೋಗಿರುತ್ತಾರೆ. ಹಾಗೆಯೇ ಇಲ್ಲಿ ಬೇಸಿಗೆ ಶಿಬಿರದ ತರಗತಿಗಳು ಕೂಡ ಪ್ರಾರಂಭವಾಗಿವೆ. 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರಿಗೆ ಶಾಲಾ ಪಠ್ಯಕ್ರಮದಂತೆ ಬೋಧಿಸಲಾಗುತ್ತದೆ. ಇನ್ನು ಈ ತರಬೇತಿ ಕೇಂದ್ರದ ಸೌಲಭ್ಯಗಳನ್ನು ನೋಡೋದಾದರೆ, ಈ ಒಂದು ತರಬೇತಿ ಕೇಂದ್ರದಲ್ಲಿ ವಸತಿ ಸಹಿತ ಮತ್ತು ವಸತಿ ರಹಿತ ಸೌಲಭ್ಯವನ್ನು ಹೊಂದಿದೆ. ಹಾಗೆ ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕ ಸುಸಜ್ಜಿತ ಅಟ್ಯಾಚ್ಡ್ ರೂಮ್ಗಳು ಇರುತ್ತವೆ. ಸ್ನಾನಕ್ಕೆ ಬಿಸಿನೀರಿನ ವ್ಯವಸ್ಥೆ ಮತ್ತು ಕುಡಿಯಲು ಫಿಲ್ಟರ್ ನೀರಿನ ವ್ಯವಸ್ಥೆ ಇದೆ. ಪ್ರತಿಯೊಬ್ಬರೂ ಪ್ರತ್ಯೇಕ ಲಾಕರ್ ಮತ್ತು ಓದಿಕೊಳ್ಳಲು ಲೈಬ್ರರಿ ವ್ಯವಸ್ಥೆ ಇದೆ. ವಿದ್ಯಾರ್ಥಿಗಳ ಸಮವಸ್ತ್ರ ಸ್ವಚ್ಛ ಮಾಡಿಕೊಳ್ಳುವ ವ್ಯವಸ್ಥೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಊಟದ ವ್ಯವಸ್ಥೆ ಹಾಗೂ 24/7 ವಿದ್ಯುತ್ ಸಂಪರ್ಕವಿರುತ್ತದೆ. ಶೈಕ್ಷಣಿಕ ಸೌಲಭ್ಯಗಳನ್ನು ನೋಡುವುದಾದರೆ, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದವರಿಗೆ ಕಡ್ಡಾಯವಾಗಿ ಪ್ರತ್ಯೇಕ ಬೋಧನೆ ಮಾಡಲಾಗುವುದು. ಸೈನಿಕ ಶಾಲೆ, ವಿಜಯಪುರ, ಕೊಡಗು, ಕಿತ್ತೂರು ಮತ್ತು ಮೂಡುಬಿದಿರೆ ಈ ಪರೀಕ್ಷೆಗಳ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ವತಿಯಿಂದಲೇ ಕರೆದುಕೊಂಡು ಹೋಗಲಾಗುವುದು. ಈ ಎಲ್ಲ ಪರೀಕ್ಷೆಗಳ ಪರೀಕ್ಷಾ ಅರ್ಜಿ ಫಾರ್ಮ್ಗಳನ್ನು ಆನ್ಲೈನ್ ಅಥವಾ ಆಫ್ಲೈನ್ ಸಂಸ್ಥೆಯ ವತಿಯಿಂದ ತುಂಬಲಾಗುವುದು ಹಾಗೂ ಪ್ರವೇಶ ಪತ್ರಗಳನ್ನು ಕೂಡ ತೆಗೆದುಕೊಳ್ಳಲಾಗುವುದು. ವಿಷಯವಾರು ನುರಿತ ಹಾಗೂ ತರಬೇತಿ ಹೊಂದಿದ ಶಿಕ್ಷಕರಿಂದ ಬೋಧನೆಯನ್ನು ಮಾಡಲಾಗುವುದು. ಹಾಗೆ ವಾರಕ್ಕೊಮ್ಮೆ ಕಿರು ಪರೀಕ್ಷೆಗಳನ್ನು ಕೂಡ ನಡೆಸಲಾಗುವುದು. ಹಾಗೆಯೇ ಮಕ್ಕಳಿಗೆ ಪರೀಕ್ಷೆಗಳ ಬಗ್ಗೆ ಇರುವಂಥ ಭಯವನ್ನು ಹೋಗಲಾಡಿಸಿ ಅವರು ನಿಶ್ಚಿಂತೆಯಿಂದ ಪರೀಕ್ಷೆ ಬರೆಯುವಂಥ ಅನುಕೂಲವನ್ನು ಒದಗಿಸಲಾಗುತ್ತದೆ. ಹೃದಯವೆಂಬ ಪಣತಿಯಲ್ಲಿ ಶುದ್ಧ ಮನದ ತುಪ್ಪವ ಸುರಿದು ಶ್ರದ್ಧೆ ಎಂಬ ಭಕ್ತಿಯಿಂದ ಜ್ಞಾನ ಎಂಬ ಜ್ಯೋತಿಯ ಬೆಳಗಿಸಲು ದೃಢ ಸಂಕಲ್ಪ ಮಾಡಿರುವ ನಮ್ಮ ನಿಮ್ಮ ಈ ಜ್ಞಾನದೀಪ ನವೋದಯ ತರಬೇತಿ ಕೇಂದ್ರ ಮುದ್ಗಲ್. ಆತ್ಮೀಯ ಪಾಲಕರೇ, ನಿಮ್ಮ ಒಂದು ಫೋನಿನ ಕರೆ ನಿಮ್ಮ ಮಗುವಿನ ನಾಳಿನ ಭವಿಷ್ಯವನ್ನು ಬದಲಾಯಿಸಬಲ್ಲದು. ಹಾಗಾದರೆ ಆತ್ಮೀಯ ಪಾಲಕರೇ, ತಡವೇಕೆ? ನಾವು ನೀಡಿರುವ ಫೋನ್ಗೆ ಕರೆ ಮಾಡುವುದರ ಮುಖಾಂತರ ನಿಮ್ಮ ಮಗುವಿನ ಇಂದೇ ದಾಖಲಿಸಿ ಹಾಗೂ ಅವರ ಮುಂದಿನ ಉಜ್ವಲ ಭವಿಷ್ಯವನ್ನು ಇವತ್ತೇ ನಿರ್ಧರಿಸಿ. ನಂಬರ್ ನೋಟ್ ಮಾಡಿಕೊಳ್ಳಿ: 9731880620, 7259689658.